Hi, good morning, welcome back to my channel friends. ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ಸಂಡೇ ಸಂಡೇ ದಿನದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫಸ್ಟು ಫ್ರೆಶ್ ಅಪ್ ಆಗಿ ಅಂಗಡಿ ಕೂಡ ಓಪನ್ ಮಾಡಿದ್ದೀನಿ ಇವಾಗ. ಸೊ ಮನೆಯಲ್ಲಿ ಟೀ ಎಲ್ಲನೂ ಮಾಡಬೇಕಂತ ಬಂದಿದ್ದೀನಿ. ಸೊ ಇವತ್ತು ವೆಜಿಟೇಬಲ್ಸ್ ಕೂಡ ಬಂದಿತ್ತು. ಸೊ ಅದನ್ನು ಸ್ವಲ್ಪ ತೊಗೊಂಡು ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಯಾವುದೇ ವೆಜಿಟೇಬಲ್ಸ್ ಆದ್ರೂ ಅದನ್ನು ಫಸ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಅಂತ ನಂತರ ನೀವು ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿದರೆ ನೀವು ಯಾವಾಗ ಬೇಕೋ ಆವಾಗ ಫ್ರೆಶ್ ಆಗಿ ಯೂಸ್ ಮಾಡ್ಬೋದು.
ಹೋಗಿ ದಯಮಾಡಿ ವಾಸಿ ಮಾಡಬೇಡಿ ಅಂಥ ರೂಪಸಿ ನನ್ನ ಪ್ರೇಯಸಿ.
ಸೊ ನೋಡ್ತಾ ಇರ್ಬೋದು, ಇವಾಗ ಅಂಗಡಿ ಕೂಡ ಓಪನ್ ಆಗಿದೆ. ಹಸ್ಬೆಂಡ್ ಅಂಗಡಿಯಲ್ಲಿದ್ದಾರೆ. ಇವತ್ತು ಔಟ್ ಸೈಡ್ ಹೋಗೋದಿದೆ. ಸೊ ಹಾಗಾಗಿ ಬೇಗ ಬೇಗನೆ ಎಲ್ಲ ಕೆಲಸನೂ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಇವತ್ತು ನಾನು ಊಟಕ್ಕೆ ಪೂರಿ ಹಾಗೂ ಶ್ರೀಖಂಡೆನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸಮ್ಮರ್ ಆಗಿರೋದ್ರಿಂದ ಇವಾಗ ಮ್ಯಾಂಗೋ ಸೀಸನ್ ಅಲ್ವಾ, ಈ ರೀತಿ ರೆಸಿಪೀಸ್ಗಳನ್ನು ಮಾಡಲಿಲ್ಲ ಅಂದರೆ ಹೇಗೆ? ಸೊ ನಮಗಂತೂ ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು ಮ್ಯಾಂಗೋ. ಸೊ ಸಮ್ಮರಲ್ಲಿ ಒಂದೇ ಟೈಮ್ ಸಿಗೋದ್ರಿಂದ ಇವಾಗನೇ ಎಷ್ಟು ಬೇಕಷ್ಟು ರೆಸಿಪೀಸ್ಗಳನ್ನು ಟ್ರೈ ಮಾಡೋದು. ಸೊ ನೋಡ್ತಾ ಇರ್ಬೋದು, ಇವಾಗ ನಾನು ಶ್ರೀಖಂಡೆನ ಮಾಡ್ತಾ ಇದ್ದೀನಿ. ಶ್ರೀಖಂಡೆನ ನಾವು ಹೋಳಿಗೆ ಜೊತೆಗೆ, ಚಪಾತಿ ಜೊತೆಗೆ ಸರ್ವ್ ಮಾಡ್ತಾರೆ. ಬಟ್ ಈ ರೀತಿ ಪೂರಿ ಜೊತೆಗೆ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದು ನಮ್ಮ ಮನೆಯಲ್ಲಿ ತುಂಬಾ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಇವಾಗ ಮೊದಲು ನಾನು ಈ ಮ್ಯಾಂಗೋನ ಚೆನ್ನಾಗಿ ಒಂದ್ಸರಿ ತೊಳ್ಕೊಂಡು ಇದ್ರ ಒಳಗಡೆ ಇರುವಂಥ ಎಲ್ಲ ಫ್ರೂಟ್ಸನ್ನು ತೆಗೆದು ಇದರಲ್ಲೇ ಸ್ವಲ್ಪ ಸಕ್ಕರೆ ಹಾಗೂ ಸ್ವಲ್ಪ ಏಲಕ್ಕಿನ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋದು. ಇದನ್ನು ನೀವು ಮಿಕ್ಸಿ ಜಾರ್ಗೂ ಕೂಡ ಹಾಕ್ಕೊಳ್ಬೋದು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ತುಂಬಾ ಪೇಸ್ಟ್ ಥರ ಆಗಿಬಿಡುತ್ತೆ, ಅಷ್ಟೊಂದು ಟೇಸ್ಟ್ ಅಂತ ಅನ್ಸೋದಿಲ್ಲ. ಸೊ ಹಾಗಾಗಿ ಈ ರೀತಿ ಕೈಯಿಂದ ಅಥವಾ ಸ್ಪೂನ್ ಸಹಾಯದಿಂದ ನೀವು ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ತಿಕ್ಕಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಮ್ಯಾಂಗೋ ರೆಸಿಪೀಸ್ಗಳು ಏನಾದರೂ ಮನೆಯಲ್ಲಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರೆ ಈ ರೀತಿ ನೊಣಗಳು ಅವು ಸಮ್ಮರಲ್ಲಿ ತುಂಬ ಜಾಸ್ತಿ ಬರುತ್ತೆ. ಸೊ ಏನು ಮಾಡೋದಕ್ಕಾಗಲ್ಲ. ಸೊ ರೆಸಿಪೀಸ್ಗಳನ್ನು ಮಾಡುವಾಗ ಇವೆಲ್ಲ ಕಾಮನ್. ಸೊ ಇದಕ್ಕೆ ಒಂದು ಬೆಸ್ಟ್ ಟಿಪ್ಪನ್ನು ನಾನು ಆಲ್ರೆಡಿ ನನ್ನ ಒಂದು ಆಲ್ ಇನ್ ಒನ್ ಟಿಪ್ ಚಾನಲಲ್ಲಿ ತಿಳಿಸಿದ್ದೀನಿ, ನೀವು ಬೇಕಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಸಮ್ಮರಲ್ಲಿ ನಾವು ಹಾಲನ್ನು ಜಾಸ್ತಿ ಕಾಯಿಸದೆ ಹಾಗೇನೆ ಇಟ್ಟರೆ ಬೇಗನೆ ಒಡೆದೋಗುತ್ತೆ. ಎಷ್ಟು ಕಾಯಿಸಿದ್ರೂ ನಾವು ಕೆಟ್ಟೋಗ್ತಾ ಇದೆ. ಸೊ ಒಂದು ಟಿಪ್ಸ್ ಇದ್ದರೆ ಹೇಳಿ ಅಂತ ತಿಳಿಸಿದ್ರು. ಸೊ ಹಾಗಾಗಿ ಈ ಒಂದು ಟಿಪ್ಸ್ನ ತಿಳಿಸ್ತಾ ಇದ್ದೀನಿ. ಸೊ ಹಾಲು ಕಾಯಿಸೋದಕ್ಕಿಂತ ಮುಂಚೆ ನೀರನ್ನು ನೀವು ಒಂದು ಸ್ವಲ್ಪನೇ ಆ್ಯಡ್ ಮಾಡಿ, ಎಲ್ಲರೂ ಆ್ಯಡ್ ಮಾಡ್ತೀರಾ, ಬಟ್ ಸ್ವಲ್ಪ ಆ್ಯಡ್ ಮಾಡಿದರೆ ಬೆಸ್ಟು. ಇವಾಗ ಹಾಲನ್ನು ಚೆನ್ನಾಗಿ ಉಕ್ಕು ಬರೋವರೆಗೂ ನೀಟಾಗಿ ಕಾಯಿಸ್ಕೊಂಡು ಈ ರೀತಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಹಾಕಿ ಈ ಒಂದು ಹಾಲಿನ ಪಾತ್ರೆ ಮುಳುಗುವಷ್ಟು ನೀರನ್ನು ಹಾಕಿ ಈ ರೀತಿ ಇಡೋದ್ರಿಂದ ನೀವು ಓವರ್ ನೈಟ್ ಏಯ್ಟ್ ಓ ಕ್ಲಾಕಿಗೆಲ್ಲನೂ ನೀವು ಹಾಲನ್ನು ಕಾಯಿಸಿ ಓವರ್ ನೈಟ್ ಇಟ್ಟು ನೀವು ಮಾರ್ನಿಂಗ್ ಕಾಯಿಸಿದ್ರು ಫ್ರಿಜ್ಜಲ್ಲಿ ಹೇಗಿರುತ್ತಲ್ವ ಹಾಲು ಸೇಮ್ ಅದೇ ರೀತಿ ಫ್ರೆಶ್ ಆಗಿರುತ್ತೆ. ಸೊ ಒಡೆಯೋದಿಲ್ಲ. ನೀವು ಸಮ್ಮರಲ್ಲಿ ಈ ಒಂದು ಟಿಪ್ಸ್ನ ಟ್ರೈ ಮಾಡ್ಬೋದು, ತುಂಬಾ ಯೂಸ್ಫುಲ್ ಆಗುತ್ತೆ. ಮಕ್ಕಳಿರ್ತಾರೆ, ಸೊ ನೈಟೆಲ್ಲ ಅಳ್ತಾ ಇರ್ತಾರೆ, ಬಟ್ ಹಾಲು ಕಾಯಿಸಿ ಕುಡಿಸೋದಕ್ಕೆ ಹೋದರೆ ಒಡೆದೋಗ್ತಾ ಇರುತ್ತೆ ಈ ಒಂದು ಹೀಟಿಗೆ. ಸೊ ನಲ್ ನಲ್ವತ್ತೈದೇನು ನಲ್ವತ್ತಾರು ಡಿಗ್ರಿ ಇದೆ ಅಂತೆ ಸೊ ನಮ್ಮ ರಾಯಚೂರಲ್ಲಿ.
ಸೊ ಏನು ಮಾಡೋದಕ್ಕಾಗಲ್ಲ, ಇಷ್ಟು ಬಿಸಿಲಿದ್ರೆ ಯಾ ಮನುಷ್ಯರೇ ಇರ್ತಾ ಇಲ್ಲ, ಇನ್ನು ಹಾಲೇ ಹೋಗಿರ್ಬೇಕು. ಸೊ ಈ ಒಂದು ಟಿಪ್ಸ್ನ ಟ್ರೈ ಮಾಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ, ಓಕೆನಾ?
ಏನು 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 ಹಾಲು ತಂದಿಲ್ಲ ಇನ್ನ, ಹಾಲು ತಂದಿಲ್ಲ, ಹಾಲು ತಂದಿಲ್ಲ. ಅರ್ಥ ಆಗ್ತದಿಲ್ಲ? ಹ್ಞೂ, ಅರ್ಥ ಆಗ್ತದಿಲ್ಲ? ಮತ್ತೆ ಸುಮ್ಮನೆ ಕುಂದಿರ್ಬೇಕು. ಹಾಲು ತಂದಿಲ್ಲ ಇನ್ನ. ಹ್ಞೂ, ಸುಮ್ಮನೆ ಕುಂದ್ರು ನೋಡು. ಮೀ ಅಂದೆ ಅಂದ್ರೆ ನೋಡಿ ನಿನ್ನ ಇಷ್ಟೇ ಕುಂದಿರ್ಬೇಕು. ಏನು? ಹ್ಞೂ, ಬೈ ಹಾಲು ತಗೊಂಬರ್ತಾರ? ಇಷ್ಟೇ ಕುಂದ್ರು. ಹಾಂ, ಹಾಲು ತಂದಿಲ್ಲ ಅಂದ್ರೆ ಅರ್ಥ ಆಗಲ್ಲ. ಕೂಡು ಇಲ್ಲಿ ಕುಂದ್ರು, ಕೂಡು ಕೂಡು ಇಲ್ಲಿ ಕೂಡು. ಹ್ಞೂ, ಇಲ್ಲೇ ಕುಂದ್ರು. ಏನು ಸುಮ್ಮನೆ ಕುಂದ್ರಬೇಕು ಹಿಂಗೆ. ಮೀ ಅಂದಿ ನೋಡು.
ಸೊ ನೋಡಿದ್ರಲ್ವ, ಈ ರೀತಿ ಕನ್ವರ್ಸೇಷನ್ ನಮ್ಮ ಮನೇಲಿ ಇದ್ದೇ ಇರುತ್ತೆ. ಅದಕ್ಕೆ ಏನು ಅರ್ಥ ಆಗುತ್ತೋ, ನಾನು ಏನು ಹೇಳ್ತೀನೋ ನನಗಂತೂ ಗೊತ್ತಿಲ್ಲ, ಬಟ್ ಆದರೆ ಈ ರೀತಿ ನಡೀತಾನೆ ಇರುತ್ತೆ. ಸೊ ಇದೊಂದು ಕ್ಯೂಟ್ ಕನ್ವರ್ಸೇಷನ್ ಅಂತಲೇ ಹೇಳ್ಬೋದು. ಸೊ ಇವ್ರ ಜೊತೆಗೆ ಟೈಮ್ ಹೋದೋದೇ ಗೊತ್ತಾಗಲ್ಲ, ಅಂಗಡಿ ಕೆಲಸ ಮನೆ ಅಂತೇಳಿ. ಸೊ ತುಂಬಾ ಚೆನ್ನಾಗಿರುತ್ತೆ ಇವ್ರ ಜೊತೆಗೆ ಇರೋದನ್ನು. ಸೊ ಮನುಷ್ಯರು ಸ್ವಲ್ಪ ದಿನ ಇದ್ಬಿಟ್ರೆ ಅಂದರೆ ಏನು ಹೇಳ್ತಾರೆ, ಟೈಮ್, ಹಣ ಹಾಗೂ ಏನಾದರೂ ಪ್ರೀತಿನ ಕೊಡೋದು ಒಂದು ಸ್ವಲ್ಪ ಕಡಿಮೆ ಆದ್ರೂ ಏನಾದರೂ ಒಂದು ರೀಸನ್ ಹೇಳಿ ಬಿಟ್ಟೋಗ್ಬಿಡ್ತಾರೆ. ಬಟ್ ಇವು ಆಗಲ್ಲ, ನಮ್ಮನ್ನು ಪ್ರೀತಿಸೋರು ಅಂತಲೇ ಹೇಳ್ಬೋದು. ನಮ್ಮನ್ನು ಪ್ರೀತಿಸೋರಿಗೆ ನಿಯತ್ತಾಗಿ ಒಂದು ಸ್ವಲ್ಪ ಪ್ರೀತಿ ತೋರಿಸಿದ್ರು ಸಾಕು, ಪ್ರಾಣ ಕೊಡೋಕ್ಕೆ ರೆಡಿಯಾಗಿರ್ತಾರೆ. ಸೊ ಅದರಲ್ಲಿ ಇವು ಎತ್ತಿದ ಕೈ ಅಂತಲೇ ಹೇಳ್ಬೋದು. ಸೊ ನಮಗಂತೂ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಪರ್ಸ್ನಲಿ ಯಾರಿಗೆ ಹೇಗೋ ನನಗಂತೂ ಗೊತ್ತಿಲ್ಲ, ಬಟ್ ಇರೋದು ಹೇಳ್ದೆ ಅಷ್ಟೇ. ಸೊ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಅಣ್ಣನಿಗೆ ಹುಡುಗಿನ ನೋಡೋದಕ್ಕೆ. ಸೊ ಇದಂತೂ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಾವೆಲ್ಲ ಆವಾಗನೇ ಮಾಡ್ಕೊಂಡಿರೋದು, ಮದುವೆಯಲ್ಲಿನೇ ನಾನು ಹಸ್ಬೆಂಡನ್ನ ನೋಡಿದ್ದು. ಸೊ ಹೋಗಿರ್ಲಿಲ್ಲ ಎಲ್ಲಿ ಹುಡುಗಿನ ನೋಡೋದಕ್ಕೆ. ಸೊ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಸೊ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ವೈಸ್ ಹೇಳಬೇಕಂದ್ರೆ. ಸೊ ದೂರ ಊರು ಹೋಗಿದ್ವಿ. ಇಲ್ಲಿ ನೋಡ್ತಾ ಇದ್ರೆ ಇವತ್ತು ಅಂಬೇಡ್ಕರ್ ಜಯಂತಿ ಕೂಡ ಇತ್ತು. ಸೊ ಹಾಗಾಗಿ ಎಲ್ಲ ಮೆರವಣಿಗೆನೂ ಮಾಡ್ತಾ ಇದ್ರು. ಇವತ್ತು ಹಾಲಿಡೇಸ್ ಇತ್ತಲ್ವ, ಸೊ ಹಾಗಾಗಿ ಜನ ಎಲ್ಲನೂ ಜಾಸ್ತಿನೇ ಸೇರಿದ್ರು. ನಮ್ಮ ಜೊತೆಗೆ ಒಂದು ಪಾಪು ಇತ್ತು. ಸೊ ದೂರ ದೂರ ಆಗಿರೋದ್ರಿಂದ ಅವನು ದಾರಿಯಲ್ಲಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದ ನಮಗೆ. ಸೊ ಹಾಗಾಗಿ ದೂರ ಅಂತ ಅನಿಸ್ಲೇ ಇಲ್ಲ. ಸೊ ಹೋಗಿ ಬರೋಷ್ಟರಲ್ಲಿ ಈವ್ನಿಂಗೇ ಆಗೋಯ್ತು. ಸಂಜೆ ನಾವು ಬಂದಿರೋದು ಮತ್ತೆ ತ್ರೀ ಓ ಕ್ಲಾಕಿಗೆ ದೊಡ್ಡ ನಿಂಗೆ ಹುಡುಗಿ ನೋಡೋದಕ್ಕೆ ಹೋಗಿರೋದು. ಸೊ ನನಗೆ ಹುಡುಗಿನ ನೋಡೋದಕ್ಕೆ ಹೋಗಬೇಕು ಬರ್ಬೇಕನ್ನೋದು ತುಂಬ ಇಷ್ಟ ಇತ್ತು. ಸೊ ಡೈರೆಕ್ಟ್ ಮ್ಯಾರೇಜ್ ನಮ್ಮದು ಫ್ಯಾಮಿಲಿಯಲ್ಲೇ ಮಾಡಿರೋದ್ರಿಂದ ಸೊ ಆಗಿರಲಿಲ್ಲ. ಇವಾಗ ನಮ್ಮ ಆಸೆ ಒಂದು ಇರುತ್ತಲ್ವ, ಸೊ ಅದು ನೆರವೇರ್ತಂತಲೇ ಹೇಳ್ಬೋದು. ಸೊ ಇವಾಗ ವಾಪಸ್ ಬಂದು ಅಣ್ಣ ಮತ್ತೆ ರಾಯಚೂರಿಗೆ ಹೋಗ್ತಾ ಇದ್ದಾರೆ. ಸೊ ಆವಾಗ ಅವರಿಗೆ ನಾನಿಲ್ಲಿ ಶುಂಠಿ ಟೀನ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಈ ರೀತಿ ಜರ್ನಿ ಅಂದರೆ ನಮ್ಗೆ ಆಗೋದೇ ಇಲ್ಲ. ಸೊ ಆಲ್ವೇಸ್ ಮನೆಯಲ್ಲೇ ಇರೋದ್ರಿಂದ ಈ ರೀತಿ ಒನ್ ಟೈಮ್ ಔಟ್ ಸೈಡ್ ಹೋಗ್ಬಿಟ್ರೆ ಸಾಕು, ಹೆಡ್ಏಕ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಬಂದ ತಕ್ಷಣ ನಾನಿಲ್ಲಿ ಶುಂಠಿ ಟೀನ ಮಾಡ್ತಾ ಇದ್ದೀನಿ. ಸ್ವಲ್ಪ ಟೀ ಎಲ್ಲನೂ ಕುಡಿದು ಅಣ್ಣನಿಗೆ ಊರಿಗೆ ಹೋಗೋದಕ್ಕೆ ಅವನಿಗೆ ಕಳಿಸ್ತಾ ಇದ್ದೀವಿ. ಸೊ ಈ ರೀತಿ ನೀವು ಹೂಗಳನ್ನು ಸಮ್ಮರಲ್ಲಿ ಯಾವ ರೀತಿ ಫ್ರೆಶ್ ಆಗಿ ಇಡೋದು ಅಂತೇಳಿ ತಿಳಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಮಲ್ಲಿಗೆ ಹೂ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ. ಹೆಣ್ಮಕ್ಳು ಎಷ್ಟು ರೆಡಿ ಆದ್ರೂ ಈ ಒಂದು ಹೂ ಇಲ್ಲ ಅಂದರೆ ಅವರ ಒಂದು ಲುಕ್ ಇನ್ಕಂಪ್ಲೀಟ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆವಾಗ ಈ ಒಂದು ಸಮ್ಮರಲ್ಲಿ ಈ ಒಂದು ಹೂಗಳನ್ನು ನಾವು ಎಷ್ಟು ಕೇರ್ ಮಾಡಿದ್ರೂ ಬಾಡಿಗೆ ಹೋಗ್ತಾ ಇರುತ್ತೆ. ಫ್ರಿಜ್ ಇಲ್ಲದೆ ನೀವು ಈ ರೀತಿ ನೀವು ಒಂದು ಟೂ ಡೇಸ್ ಇಡ್ಬೋದು, ಬಟ್ ಫ್ರಿಜ್ಜಲ್ಲಿ ಇಟ್ಟರೆ ನೀವು ಫಿಫ್ಟೀನ್ ಡೇಸ್ವರೆಗೂ ಫ್ರೆಶ್ ಆಗಿರುತ್ತೆ. ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಹೇಗಿಡ್ಬೇಕಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಏರ್ ಕಂಟೈನರ್ ಬಾಕ್ಸನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಈ ರೀತಿ ನ್ಯೂಸ್ ಪೇಪರ್ನ ಕೆಳಗಡೆ ಇಟ್ಟು ಅದ್ರ ಮೇಲ್ಗಡೆ ಹೂಗೆ ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಅದರ ಮೇಲ್ಗಡೆ ಹೂವನ್ನ ಇಟ್ಟು ನಂತರ ಒಂದು ನ್ಯೂಸ್ ಪೇಪರ್ನ ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿ ಈ ರೀತಿ ಇಡಬೇಕು. ನಂತರ ಈ ರೀತಿ ಸ್ವಲ್ಪನೂ ಗಾಳಿ ಆಡ್ಲಾರ ಥರ ನೀಟಾಗಿ ಇದನ್ನು ಕ್ಲೋಸ್ ಮಾಡಿ ಇಡೋದ್ರಿಂದ ಇದು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಫಿಫ್ಟೀನ್ ಡೇಸ್ವರೆಗೂ ಫ್ರೆಶ್ ಆಗಿರುತ್ತೆ. ಈ ಸಮ್ಮರಲ್ಲಿ ಬೇಗನೆ ಬಾಡಿ ಹೋಗ್ತಾ ಇರುತ್ತೆ ಹೂವು. ಈ ಒಂದು ಟಿಪ್ಸ್ನ ಟ್ರೈ ಮಾಡಿ. ತುಂಬಾ ಕಾಸ್ಟ್ಲಿಯಿಂದ ತಂದಿರ್ತೀವಿ, ಹೂವು ಸಿಗೋದೇ ಕಡಿಮೆ. ಸೊ ಅವಾಗ ಬಾಡೋಗ್ಬಿಟ್ರೆ ವೇಸ್ಟ್ ಅಂತ ಅನಿಸ್ತಾ ಇರುತ್ತೆ. ಸೊ ಈ ರೀತಿ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಮಾರ್ನಿಂಗ್ ಸ್ವಲ್ಪ ದೂರ ದೂರ ಆಗಿರೋದ್ರಿಂದ ಅವಸರ ಅವಸರಲ್ಲಿ ಅಷ್ಟೊಂದು ಬೇಗ ಊಟ ಮಾಡೋದಕ್ಕಾಗಲಿಲ್ಲ. ಸೊ ಹಸ್ಬೆಂಡ್ಗೆ ಎಷ್ಟು ಬೇಕಷ್ಟೇ ಅಡುಗೆನ ಮಾಡಿಟ್ಟು ಹೋಗಿದ್ದೆ. ಸೊ ಇವಾಗ ಬಂದು ಫ್ರೆಶ್ ಆಗಿ ಮತ್ತೇನೆ ಅಡುಗೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಫ್ರೆಶ್ ಆಗಿ ಬಿಸಿ ಬಿಸಿಯಾಗಿದ್ದಾಗನೇ ಊಟ ಮಾಡಿದರೆ ಊಟಕ್ಕೂ ರುಚಿನೇ, ನಮಗೂ ಕೂಡ ಹೊಟ್ಟೆ ತುಂಬ ತಿನ್ಬೋದು. ಸೊ ಮಾರ್ನಿಂಗ್ ಎಲ್ಲನೂ ಮಾಡಿಟ್ಟು ಈವ್ನಿಂಗ್ವರೆಗೂ ವೇಸ್ಟ್ ಅಂತ ಬಿಸಾಕೋದಕ್ಕೂ ಆಗಲ್ಲ, ತಿನ್ನೋದಕ್ಕೂ ಆಗಲ್ಲ. ಸಮ್ಮರಲ್ಲಿ ಊಟನೇ ಸೇರಲ್ಲ ಜಾಸ್ತಿ. ಸೊ ಆದಷ್ಟು ಅವಾಗವಾಗನೇ ಮಾಡಿಕೊಂಡು ಅವಾಗವಾಗನೇ ಊಟ ಮಾಡಿ ಫ್ರೆಶ್ ಆಗಿದ್ದಷ್ಟು ಹೆಲ್ದಿನೂ ಕೂಡ ಹೌದು ದೇಹಕ್ಕೆ. ಸೊ ಇವಾಗ ನೋಡ್ತಾ ಇದ್ರೆ ಮತ್ತೆ ಪೂರಿ ಶ್ರೀಖಂಡಿ ಹಾಗೂ ಸ್ವಲ್ಪ ಆಲೂಗಡ್ಡೆ ಪಲ್ಯನ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಅಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಸೊ ಜಾಸ್ತಿ. ಸೊ ಹಾಗಾಗಿ ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಇರಲಿ ಅಂತೇಳಿ ಆಲೂಗಡ್ಡೆ ಪಲ್ಯನೂ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಊಟ ಎಲ್ಲ ಮುಗಿಸಿ ಫ್ರಿಜ್ಜನ್ನು ಕೆಟ್ಟೋಗಿತ್ತು. ಸೊ ಇವಾಗ ಸಮ್ಮರ್ ಆಗಿರೋದ್ರಿಂದ ಇವಾಗನೇ ಅರ್ನಿಂಗ್ಸ್ ಇರೋದು, ಅಂಗಡಿಯಲ್ಲಿ ಫ್ರಿಜ್ ಕೆಟ್ಟೋದ್ರೆ ಎಷ್ಟು ಕಷ್ಟ ಆಗುತ್ತಲ್ವ. ಸೊ ಹಾಗಾಗಿ ಇವಾಗ ಎಲೆಕ್ಷನ್ ಬೇರೆ ಇದೆ. ಸೊ ಬೇಗನೆ ಫ್ರಿಜ್ಜನ್ನು ರೆಡಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇವಾಗ ಫ್ರಿಜ್ಜನ್ನೆಲ್ಲ ಫಿಟ್ ಮಾಡಿದ ನಂತರ ಇನ್ನು ಊಟ ಮುಗಿಸಿ ಇನ್ನು ಅಂಗಡಿನ ಕ್ಲೋಸ್ ಮಾಡೋದಷ್ಟೇ. ಸೊ ಫ್ರೆಂಡ್ಸ್ ನೋಡೋದಲ್ವ, ಇದಾಗಿತ್ತು ಇವತ್ತಿನ ದಿನದ ಒಂದು ಫುಲ್ ಡೇ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.